ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಮನ್ರೇಗಾ ಯೋಜನೆ ಗ್ರಾಮೀಣ ಭಾಗದ ಜನರಿಗೆ ವರದಾನವಾಗಿದೆ. ವಿಜಯಪುರ ಜಿಲ್ಲೆಯ ಇಟಗಿ, ಆಲಮಟ್ಟಿ ಸೇರಿದಂತೆ ಹಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ನರೇಗಾ ಯೋಜನೆಯಡಿ ಕಾರ್ಮಿಕರು ಅತ್ಯುತ್ಸಾಹದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಬದುಕು ರೂಪಿಸಿಕೊಳ್ಳುತ್ತಿದ್ದಾರೆ. ನರೇಗಾ ಯೋಜನೆಯಡಿ ಕೆರೆ, ಬದು, ಕೃಷಿ ನಿರ್ಮಾಣ ಮತ್ತಿತರ ಕಾಮಗಾರಿ ಕೈಗೊಳ್ಳುವ ಮೂಲಕ ಜಲ ಸಂರಕ್ಷಣೆ ಹಾಗೂ ತೋಟಗಾರಿಕಾ ಬೆಳೆಗಳಿಗೆ ಆದ್ಯತೆ ನೀಡಲಾಗಿದೆ.
ಕೆಲಸ ಚಲೋ ಮಾಡ್ಲತ್ತಿತ್ರಿ ನಾವು.
ದೂರದರ್ಶನದೊಂದಿಗೆ ಕೃಷಿ ಕಾರ್ಮಿಕ ಮಹಿಳೆ ಲಕ್ಷ್ಮಿ, ಬರಗಾಲದಿಂದ ಕೆಲಸವಿಲ್ಲದೆ ಜೀವನ ನಿರ್ವಹಣೆ ಕಷ್ಟಕರವಾಗಿತ್ತು. ಇದೀಗ ಗ್ರಾಮ ಪಂಚಾಯಿತಿಯಿಂದ ನೀಡಲಾಗುತ್ತಿರುವ ಕೆಲಸದಿಂದ ದಿನಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ದೊರೆಯುತ್ತಿದ್ದು ಬಹಳ ಅನುಕೂಲವಾಗಿದೆ ಎಂದರು.
ಈಗೆಲ್ಲ ಸರ್ಕಾರ ಕೊಟ್ಟಾರಿ, ಬ ಮಳೆ ಅದು ಹೋಗ್ಯದ, ಕೆಲಸ ಮಾಡ್ಲತ್ತ ಎಲ್ಲ ಪಗಾರ ಅದು ಎಲ್ಲ ಚಲೋ ಹಾಕ್ಲಕತ್ತಾರ ನಮಗೆ. ಕೆಲಸ ಚಲೋ ನಡ್ದದ್ರಿ. ಎಲ್ಲ ಥರ ನಮ್ಗೆ ಅನುಕೂಲ ರೈತರಿಗೆ ಭಾಳ ಅನುಕೂಲ ಆಗ್ಯದ್ರಿ. ಬರಗಾಲದಾಗ ಯಾರಿಗೇನು ರೈತ್ರಿಗೆ ಬಡಬಗ್ರಿಗೆ ಏನು ತೊಂದ್ರೆ ಇಲ್ರಿ.
ಈ ಬಾಂದಾರ್ ಕೆಲಸ ಮಾಡಕತ್ತೀವ್ರಿ, ಚಲೋ ಆಗೈತಿ.
ಮತ್ತೋರ್ವ ಮಹಿಳೆ ಗಂಗಮ್ಮ ಇಟಗಿ ನಾಲ್ಕು ವಾರದಿಂದ ನರೇಗಾ ಯೋಜನೆಯಡಿ ಕೆಲಸ ಮಾಡುತ್ತಿದ್ದು, ಸ್ಥಳದಲ್ಲಿ ಎಲ್ಲಾ ರೀತಿಯ ನೆರವು ನೀಡಲಾಗುತ್ತಿದೆ. ಬದು ನಿರ್ಮಾಣ ಮತ್ತಿತರ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವುದಾಗಿ ಹೇಳಿದರು.
ಹೊಲ್ದಾಗ ಏನ್ ಕೆಲಸ ಇಲ್ಲ, ಕೂಲಿ ಪಗಾರ ಹಾಕಂಗಿಲ್ರಿ. ಎಲ್ಲಿ ಉತ್ಪಾದ ಏನು ಆಗಂಗಿಲ್ಲ. ಇದು ಚಲೋ ನಡ್ದೈತ್ರಿ ನಮ್ಗೆ. ಹಿಂಗಾಗಿ.
ತೋಟದ ಮಾಲೀಕ ಮಾರುತಿ ತನ್ನ ಎಂಟು ಎಕರೆ ಜಮೀನಿನಲ್ಲಿ ಗ್ರಾಮ ಪಂಚಾಯಿತಿಯಿಂದ ನರೇಗಾದಡಿ ಬದು ನಿರ್ಮಾಣ ಕಾರ್ಯ ನಡೆಯುತ್ತಿರುವುದರಿಂದ ಕೃಷಿ ಕಾರ್ಯಕ್ಕೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಇವಾಗ ನನ್ನ ಗ್ರಾಮ ಪಂಚಾಯತಿ ನರೇಗಾ ಯೋಜನೆ ಅಡಿಯಲ್ಲಿ ನಮ್ಮ ಹೊಲಕ್ಕೆ ಬದು ನಿರ್ಮಾಣ ಮಾಡಿದ್ದಾರೆ. ಒಂದು ವಾರದಿಂದ ಹೆಸರು ಮಾಡಿದ್ದೇವೆ. ಈ ಒಂದು ವಾರದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ತುಂಬ.
ಕೆಲಸ ಮಾಡೋದ್ರಿಂದ
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತ ವಡ್ಡರ, ಇಟಗಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲಸ ಕೇಳಿ ಬರುವ ಎಲ್ಲರಿಗೂ ಅವರ ಊರಿನಲ್ಲಿಯೇ ನಿರಂತರವಾಗಿ ಕೆಲಸ ನೀಡಲಾಗುತ್ತಿದೆ. ಕೆಲಸ ಅರಸಿ ಬರುವವರಲ್ಲಿ ಮಹಿಳೆಯರೇ ಹೆಚ್ಚಾಗಿದ್ದಾರೆ ಎಂದು ತಿಳಿಸಿದರು.
ವಲಸೆ ಹೋಗುವುದನ್ನು ತಡೆಗಟ್ಟಿ ತಮ್ಮ ಹೊಲದಲ್ಲಿ ಬದು ನಿರ್ಮಾಣ ಮಾಡಿಕೊಳ್ಳೋದು ಮತ್ತು ಇನ್ನೊಬ್ಬ ರೈತನ ಹೊಲದಲ್ಲಿ ಬದು ನಿರ್ಮಾಣ ಮಾಡಿಕೊಳ್ಳೋದ್ರಿಂದ ಎಲ್ಲ ಕೂಲಿಕಾರರಿಗೂ ಅನುಕೂಲ ಆಗ್ಯದ ಮತ್ತು ನಮ್ಮ ರೈತರಿಗೂ ಅನುಕೂಲ ಆಗ್ಯದ.